ಬಂದಿರುವಂಥದ್ದು ಪ್ರಿಯರೇ. ಪೇತ್ರನು ಹೇಳ್ತಾ ಇದ್ದಾನೆ, ಸ್ವಾಮಿ ನಾನು ಪಾಪಾತ್ಮನೆಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಕೆಟ್ಟು ಹೋಗಿರುವ ಮನುಷ್ಯರೆಲ್ಲರನ್ನ ಹುಡುಕಿ ರಕ್ಷಿಸುವುದಕ್ಕಾಗಿ ಯೇಸು ಸ್ವಾಮಿ ಲೋಕಕ್ಕೆ ಹೊರಟು ಬಂದ ಪ್ರಿಯರೇ. ಎಲ್ಲ ಮನುಷ್ಯರು ತಪ್ಪಿ ಹೋದವರಾಗಿದ್ದಾರೆ, ಎಲ್ಲ ಮನುಷ್ಯರು ಪಾಪಿಗಳಾಗಿದ್ದಾರೆ, ಎಲ್ಲ ಮನುಷ್ಯರು ದೇವರಿಗೆ ವಿರೋಧಿಯಾಗಿ ನಡೆಯುವಂಥ ಸ್ಥಾನದಲ್ಲಿ ಸ್ಥಿತಿಯಲ್ಲಿ ಇದ್ದಾರೆ. ಆ ಎಲ್ಲ ಮನುಷ್ಯರಿಗೆ ಬಿಡುಗಡೆಯನ್ನು ಕೊಡುವುದಕ್ಕಾಗಿ ದೇವರು ನರಾವತಾರಿಯಾಗಿ ಈ ಲೋಕಕ್ಕೆ ಏನು ಮಾಡಿದ? ಹೊರಟು ಬಂದ ಪ್ರಿಯರೇ. ಅದೇ ದೇವರು ಇವತ್ತು ಕೇಳ್ತಾ ಇದ್ದಾನೆ, ನಿನ್ನ ಒಂದು ಹೃದಯವೆನ್ನುವಂಥ ಹಡಗಿನಲ್ಲಿ ನನಗೆ ನೀನು ಸ್ಥಳವನ್ನೇ ಕೊಡುವಂಥದ್ದಾದರೆ, ಹಲ್ಲೆಲೂಯಾ, ನಿನ್ನ ಒಂದು ಪರಿಸ್ಥಿತಿಗಳು ಯಾವ ರೀತಿಯಾಗಿದ್ದಾವೋ ಅದು ಗೊತ್ತಿಲ್ಲ, ಆದರೆ ಯೇಸು ನಿನ್ನನ್ನು ಜೀವಿತವನ್ನು ಏನು ಮಾಡಬಲ್ಲ? ಬದಲಾಯಿಸಬಲ್ಲ. ಹಲ್ಲೆಲೂಯಾ. ಯೇಸು ನಿನ್ನ ಚರಿತ್ರೆಯನ್ನ ಏನು ಮಾಡಬಲ್ಲ? ಬುಡ ಮೇಲಾಗಿ ಮಾಡಬಲ್ಲ. ಹಲ್ಲೆಲೂಯಾ. ಯೇಸು ನಿನ್ನ ಜೀವಿತದಲ್ಲಿ ಕೊರಡನ್ನ ಚಿಗುರುವಂತೆ ಮಾಡಬಲ್ಲ. ಆತನು ಬಂಜರು ಭೂಮಿಯಲ್ಲಿ ನೀರನ್ನು ಹರಿಯುವಂತೆ ಮಾಡಬಲ್ಲ. ಬಂಜರು ಭೂಮಿಯಲ್ಲಿ ಶ್ರೇಷ್ಠವಾದಂಥ ಬೆಳೆಯನ್ನ ಕೊಡಬಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರಿಗೆ ಅಸಾಧ್ಯವಾದಂಥ ಕಾರ್ಯ ಯಾವುದು ಕೂಡ ಇಲ್ಲ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ಪೇತ್ರನು ಆವತ್ತು ಹಡಗಿನಲ್ಲಿ ಸ್ಥಳ ಕೊಟ್ಟ ಕಾರಣಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆತನು ಸ್ವಾಮಿ ಹೇಳಿದ ಒಂದು ಮಾತಿಗೆ ವಿಧೇಯತೆಯನ್ನು ತೋರಿಸಿದಾಗ ನಾವಿಕನು ನೀನೇ ಏಸಯ್ಯ ಎಂಬುದಾಗಿ ರೀತಿಯಲ್ಲಿ ಆ ಒಂದು ಸನ್ನಿವೇಶ ನಮಗೇನ್ ಮಾಡ್ತಾ ಇದೆ ಇಲ್ಲಿ ಕಾಣ ಸಿಗ್ತಾ ಇದೆ ಪ್ರಿಯರೇ. ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಂತಂದ್ರೆ, ಅವರು ಒಬೆ ಆದಾಗ, ಅವರಿಗೆ ವಿಧೇಯತೆಯನ್ನು ತೋರಿಸಿದಾಗ ಸಂಪೂರ್ಣವಾಗಿ ಏನಾದವು ಅಂತ್ರಿ, ಯಾವ ಹಡಗುಗಳಲ್ಲಿ ಕೇವಲ ಬಲೆಗಳಿದ್ರು, ಕೇವಲ ಬೆಸ್ತರಿದ್ರು, ಕೇವಲ ಅವರ ಸಾಮಾನುಗಳು ಮಾತ್ರ ಇದ್ವು. ಸ್ವಲ್ಪ ಹೊತ್ತಿನಲ್ಲಿ ಆ ಎರಡು ದೋಣಿಗಳು ಮುಳುಗುವಷ್ಟು ಮೀನುಗಳು ಯಾರಿಗೆ ಸಿಕ್ಕುವಂತ್ರಿ? ಆ ಶಿಷ್ಯರಿಗೆ ಸಿಕ್ಕು ಪ್ರಿಯರೇ. ಯಾವಾಗ ಹೇಳ್ರಿ? ಯೇಸು ಸ್ವಾಮಿ ಅಲ್ಲಿಗೆ ಬಂದಂಥ ಸಮಯದಲ್ಲಿ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ಸ್ವಾಮಿಯನ್ನು ನಿನ್ನ ಜೀವಿತದಲ್ಲಿ ನೀನು ಆಹ್ವಾನ ಮಾಡುವಾಗ ಆತ ನಿನ್ನ ಜೀವಿತವನ್ನು ತುಂಬಿ ತುಳುಕುವ ಹಾಗೆ ಮಾಡ್ತಾನೆ. ಹಲ್ಲೆಲೂಯಾ. ಈ ಲೋಕದಲ್ಲಿ ಬರುವಂಥ ಶ್ರಮೆಗಳು, ಸಂಕಟಗಳು, ಅವಮಾನಗಳು, ಅವುಗಳ ಮಧ್ಯದಲ್ಲಿ ದೇವರು ನಿನ್ನ ಜೊತೆಗಿರ್ತೀನಿ ಎಂಬುದಾಗಿ ಆತನು ಭಾಷೆ ಕೊಟ್ಟಿದ್ದಾನೆ, ಮಾತು ಕೊಟ್ಟಿದ್ದಾನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಆದರೆ ಧೈರ್ಯವಾಗಿರ್ರಿ, ನಾನು ಲೋಕವನ್ನ ಜಯಿಸಿದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ. ಕೇವಲ ಲೋಕವನ್ನು ನೋಡುವಂಥದ್ದಲ್ಲ, ಪರಮಾತ್ಮನೊಬ್ಬಾತನಿದ್ದಾನೆ, ಸೃಷ್ಟಿಕರ್ತನೊಬ್ಬಾತನಿದ್ದಾನೆ, ಸರ್ವೇಶ್ವರನೊಬ್ಬಾತನಿದ್ದಾನೆ, ಸರ್ವವ್ಯಾಪಿ ಆದಂಥ ದೇವರಿದ್ದಾನೆ, ಸರ್ವಜ್ಞನಾದಂಥ ದೇವರಿದ್ದಾನೆ. ಆತನಿಗೆ ನನ್ನ ನಿನ್ನ ಹೃದಯದಲ್ಲಿ ಸಂಪೂರ್ಣವಾಗಿ ನಾನು ನಿನ್ನ ಸ್ಥಳವನ್ನು ಕೊಡುವಾಗ ಆತನೇ ನಮ್ಮ ಒಂದು ಜೀವಿತವನ್ನು, ನಮ್ಮ ಬಾಳನ್ನ ಮುಂದಕ್ಕೆ ನಡೆಸಿಕೊಂಡು ಹೋಗುವಂಥ ನಾವಿಕನಾಗಿರ್ತಾನೆ ಪ್ರಿಯರೇ. ಯೇಸು ನಿನ್ನ ಜೀವಿತದಲ್ಲಿ ನಾವಿಕನಾಗಿರುವಾಗ ನೀನು ಯಾವ ವಿಷಯದಲ್ಲಿ ಸಂದಿಗ್ಧತೆಗಳನ್ನು ಎದುರಿಸುವಂಥದ್ದು ಬೇಕಾಗಿಲ್ಲ. ಆತನೇ ಎಲ್ಲವುಗಳನ್ನು ಏನು ಮಾಡ್ತಾನೆ? ಸರಳ ಮಾಡ್ತಾನೆ. ಬರುವಂಥ ಅಲೆಗಳನ್ನು ಆತನು ತಡಿತಾನೆ, ಬರುವಂಥ ಪ್ರಮಾದಗಳನ್ನು ಆತನು ನಿಲ್ಲಿಸ್ತಾನೆ. ಆತನ ಜೊತೆಗಿರುವಾಗ ನಾವು ಯಾವ ವಿಷಯಕ್ಕಾಗಿ ಭಯಪಡುವಂಥದ್ದು ಬೇಕಾಗಿಲ್ಲ. ಅಲ್ಲಿರ್ತಕ್ಕಂಥ ಜನರು ಮೂಕ ವಿಸ್ಮಿತರಾಗ್ತಾ ಇದ್ದಾರೆ. ಅಯ್ಯೋ, ಇದೇ ಒಂದು ಸ್ಥಳದಲ್ಲಿ ನಾವು ಮೀನನ್ನು ಹುಡುಕಿದೇವಲ್ಲ, ಒಂದು ಸಿಗಲಿಲ್ಲ, ಆದರೆ ಸ್ವಾಮಿಯ ಮಾತು.